ಹೆಸರು, ಹಾಗೆ ನಿಮ್ಮ ಶ್ರೀಮತಿಯವರ ಹೆಸರು, ಹಾಗೆ ನಿಮ್ಮ ಕುಟುಂಬದ ಪರಿಚಯ.
ನಾನು ದೀಪಕ್ ಅಂತ ಹೇಳ್ಬಿಟ್ಟು, ನನ್ನ ಹೆಂಡತಿ ಸುಮಾ ಅಂತ. ನಾವು ಭಾವಸಾರ್ ಕ್ಷತ್ರಿಯ ಜನಾಂಗಕ್ಕೆ ಸೇರಿದವರು, ಮಾವಟ್ಕರ್ ಅಂತ ಹೇಳ್ಬಿಟ್ಟು ನಮ್ಮ ಸರ್ನೇಮು.
ಸರ್, ನಿಮ್ಮ ಮಕ್ಕಳು?
ನನ್ನ ಮಗಳು ರಕ್ಷಿತಾ ಅಂಥೇಳಿ.
ಸರ್, ಏನು ಓದಿದ್ದಾರೆ? ತಾಯಿ ಮೇಲೆ ಜಾಸ್ತಿ ಪ್ರೀತಿನ? ಆಬ್ವಿಯಸ್ಲಿ ಹೆಣ್ಮಕ್ಳಿಗೆ ತಂದೆ ಮೇಲೆ ಜಾಸ್ತಿ ಪ್ರೀತಿ ಇರುತ್ತೆ. ಸೊ ನಿಮ್ಮ ಮನೇಲೂ ಕೂಡ ಯಥಾಸ್ಥಿತಿ ಇದೆಯಾ ಅಥವಾ ತಾಯಿ ಮೇಲೆ ಏನಾದ್ರು ಜಾಸ್ತಿ ಪ್ರೀತಿ ಆ ಥರ ಏನಾರು ಇದೆಯಾ?
100ಕ್ಕೆ 100ರಷ್ಟು ನನ್ನ ಮಗಳಿಗೆ ನನ್ನ ಮೇಲೆ ಪ್ರೀತಿ.
ಸರ್, ಎಲ್ಲರಿಗೂ ಗೌರವ ಅಲ್ಲ ಸರ್, ಪ್ರತಿಯೊಬ್ಬರು ತಂದೆ ಆಗಿರುವಂಥವ್ರು ಮಗಳಿರೋರ್ಗೆ ಅದೊಂದು ಗೌರವ. ತಂದೆಗೂ ಆಗಲಿ ಮಗಳಿಗೆ ಆಗಲಿ ಅಷ್ಟೇ ಪ್ರೀತಿ ಇರುತ್ತೆ. ಸರ್, ಈಗ ಮದುವೆ ಮಾಡಿದ್ಮೇಲೆ ಗಂಡನ ಮನೆಗೆ ಹೊರಟೋಗ್ತಾರೆ, ಎಲ್ಲೋ ಒಂದು ಕಡೆ ಸ್ವಲ್ಪ ಬೇಜಾರು ಅನ್ನೋದು ಇದ್ದೇ ಇರುತ್ತೆ. ಹಾಗೆ ನೀವೊಂದು ಕನಸು ಕಂಡಿರ್ತೀರ, ನನ್ನ ಮಗಳು ಮದುವೆ ಹೀಗೆ ಆಗಿರಬೇಕು, ಇಂಥ ಅಳಿಯನೇ ಸಿಗಬೇಕು, ಈ ರೀತಿ ನಾನು ಕಳಿಸ್ಬೇಕು ಅನ್ನೋದು ಒಂದು ಕನಸಿರುತ್ತೆ, ಪ್ರತಿಯೊಬ್ಬ ತಂದೆಯ ಕನಸದು. ಸೊ ನಿಮ್ಮ ಕನಸು ಹೇಗಿತ್ತು, ಅದೇ ರೀತಿ ಆಗಿದೆಯಾ ಅಥವಾ ಇನ್ನೂ ಒಂದು ಸ್ವಲ್ಪ ಏನಾದ್ರು ಮಾಡಬೇಕಿತ್ತು ಅಂತ ಆ ಥರದ್ದು ಏನಾದ್ರು ಪ್ಲಾನ್ಸ್ ಇತ್ತಾ?
ಇಲ್ಲ, ಅದು ನಾನೇನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಆ ಪ್ಲ್ಯಾನ್ ಪ್ರಕಾರ ಅಚ್ಚುಕಟ್ಟಾಗಿದೆ.
ಹಾಂ ಸರ್. ಓಕೆ.
ಅಚ್ಚುಕಟ್ಟಾಗಿ ಅದಕ್ಕೆಲ್ಲ ನೀವು ನಿದರ್ಶನಗಳು, ನೀವೇ ಕಣ್ಣಾರೆ ನೋಡ್ತಿದ್ದೀರಿ.
ಸರ್, ನಾವು ಕಂಡಂಗೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ.
ನಾನು
ಆದರೂ ತಂದೆಯಲ್ಲಿ ಒಂದು ಕನಸಿರುತ್ತೆ ಸರ್, ಅವ್ರ ಮಂದಾಳದ ಮಾತು ಮಾತಾಡೋದಕ್ಕೆ. ಈಗ ನೋಡಿ, ತಾಯಿ ಆದರೆ ಅಕ್ಕಪಕ್ಕದಲ್ಲಿರೋರ್ಗೆ, ಅಕ್ಕ ತಂಗಿಯವ್ರ ಹತ್ರ ಹೇಳ್ಕೋತಾರೆ. ಬಟ್ ತಂದೆ ಹಾಗಲ್ಲ, ತನ್ನ ಎಲ್ಲ ಪ್ರೀತಿಗಳನ್ನು ಅವರು ಮನಸ್ಸಲ್ಲೇ ಇಟ್ಕೊಂಡಿರ್ತಾರೆ. ಅದನ್ನು ಹೊರಗಡೆ ಹಾಕೋದಕ್ಕೆ ಚಾನ್ಸಸ್ ಸಿಗೋದಿಲ್ಲ ಕೊನೆವರೆಗೂ. ಗೊತ್ತಾಗುತ್ತೆ, ವ್ಯಾಲ್ಯೂ ಗೊತ್ತಾಗುತ್ತೆ ತಂದೆದು, ಬಟ್ ಸ್ವಲ್ಪ ಲೇಟಾಗಿ ತಿಳಿಯುತ್ತೆ. ಆ ಹಂತದಲ್ಲಿ ನಾನು ಕೇಳೋದಾದರೆ, ನೀವು ಎಲ್ಲ ಕಂಡಂಥ ಕನಸುಗಳು ನೆರವೇರಿದ್ಯಾ? ನಿಮ್ಗೆ ಅದೇ ಥರ ಅಳಿಯ ಸಿಕ್ಕಿದನಾ?
100% ಮೇಡಮ್, 100%.
ಹೌದಾ ಸರ್?
ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ದೀವಿ, ಭಗವಂತನ ಕೃಪೆ, ಹಿರೀಕರ ಆಶೀರ್ವಾದ, ನಮಗೆ ಅದೇ ರೀತಿ ಹುಡುಗ ಸಿಕ್ಕಿದ್ದಾನೆ. ಅದೇ ರೀತಿಲಿ ನಾವು ಏನು ಮಾಡಬೇಕು ಒಂದು ಕಾರ್ಯಕ್ರಮ ನಾವು ನಿರೂಪಣೆ ಮಾಡ್ಕೊಂಡು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದು, ಅದ್ರ ಪ್ರಕಾರನೇ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಊಟ ತಿಂಡಿ ಪ್ರತಿಯೊಂದರಲ್ಲೂ ನಮ್ಗೆ ಯಾವಾಗ ಅನುಭವ ಆಗುತ್ತೆ ಅಂದರೆ, ಎಲ್ಲರೂ ಸೇರಿ ಭಾಳ ಚೆನ್ನಾಗಿ ಬಂತು, ಊಟ ಚೆನ್ನಾಗಿದೆ, ಡೆಕೋರೇಷನ್ ಚೆನ್ನಾಗಿದೆ, ಕಾರ್ಯಕ್ರಮ ಭಾಳ ಚೆನ್ನಾಗಿ ಬಂತು, ಪುರೋಹಿತರು ಪ್ರತಿಯೊಂದು ಚೆನ್ನಾಗಿದೆ ಅಂತ ಹೇಳಿದಾಗ ನಮ್ಗೆ ಭಾಳ ಸಂತೋಷ ಆಗುತ್ತೆ.
ಸರ್, ಈಗ ನಾವು ಕಂಡಂತೆ ನಮ್ಮ ಭಾಗದಲ್ಲಿ ಅಂದರೆ ಉತ್ತರ ಕರ್ನಾಟಕ ಹೆಬ್ಬಾಗ್ಲು ನಮ್ಮ ದಾವಣಗೆರೆ. ಸೊ ನಾವು ಹರಿಹರದವ್ರಾಗಿರೋದ್ರಿಂದ ನಮ್ಮ ಪ್ರಾಂತ್ಯದಲ್ಲಿ ಮದುವೆ ಆಚರಣೆಗಳು, ಅದೇ ನಿಮ್ಮದೇ ಸಮುದಾಯದ ಆಚರಣೆಗಳು ಸ್ವಲ್ಪ ವಿಭಿನ್ನವಾಗಿರ್ತವೆ. ಬಟ್ ಇಲ್ಲಿ ಮೈಸೂರಲ್ಲಿ ಅತ್ಯಂತ ವಿಭಿನ್ನವಾಗಿ ಕಾರ್ಯಕ್ರಮಗಳನ್ನ ನಡೆಸ್ಕೊಟ್ರಿ. ನಾವು ಕೂಡ ಅಬ್ಸರ್ವ್ ಮಾಡಿದ್ದೀವಿ, ಅದ್ರ ಜೊತೆ ಭಾಗಿಯಾಗಿದ್ದೀವಿ. ಊಟದಲ್ಲೂ ಕೂಡ ಮೇ ಬಿ ರಾತ್ರಿ ಊಟದಲ್ಲಿ 25 ವೆರೈಟೀಸ್ ಆಫ್ ಫುಡ್ ಇತ್ತು. ಹಾಗೆ ನಾವು ಸ್ವಾಗತ ಕೂಡ ನೀವು ಅಷ್ಟೇ ಅದ್ಧೂರಿಯಾಗಿ ಮಾಡಿದ್ರಿ, ಭಾಳ ಖುಷಿ ಕೊಟ್ಟಿದೆ. ಸರ್, ಈ ಪ್ರಿಪ್ರೇಷನ್ಸ್ ಎಲ್ಲ ಎಷ್ಟು ದಿನಗಳದ್ದು ಅಂತ ಹೇಳ್ಬೋದಾ?
ಒಂದು 3 ತಿಂಗಳಿಂದ ನಾವು ಸತತವಾಗಿ ಒಂದೊಂದನ್ನು ಸರ್ಚ್ ಮಾಡಿ, ಸುಮಾರು ಬದಲಾವಣೆಗಳು ಮಾಡಿ, ಇದು ಮಾಡೋದ್ರಾಗೆ ಇದು ಮಾಡೋದ್ರಾಗೆ ಇದಕ್ಕಿಂತ ಉತ್ತಮ, ಅದಕ್ಕಿಂತ ಉತ್ತಮ, ಅದಕ್ಕಿಂತ ಉತ್ತಮ, ಇದನ್ನು ಹೆಂಗೆ ಮಾಡ್ಬೇಕು, ಅದನ್ನು ಹೆಂಗೆ ಮಾಡ್ಬೇಕು ಅಂತ ಪ್ಲ್ಯಾನ್ ಮಾಡಿ ಚೇಂಜಸ್ ಮಾಡೋದು, ಪ್ಲ್ಯಾನ್ ಮಾಡೋದು, ಚೇಂಜಸ್ ಮಾಡೋದು, ಹಿಂಗೆ ಮಾಡಿ ಒಂದು ಫೈನಲ್ ಘಟ್ಟಕ್ಕೆ ಬಂದು ಈ ಮಟ್ಟಕ್ಕೆ ಬಂದಿದ್ದೀವಿ. ಅದ್ರ ಬಗ್ಗೆ ನಿಮಗೂ ಗೊತ್ತಿದೆ ಅದು ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗಿದೆ ಅಂತ.
ಸರ್, ಹಾಗೆ ನಿಮ್ಗೆ ಇನ್ನೊಂದು ವಿಶೇಷ, ನಿಮ್ಗೆ ನಿಮ್ಮ ಗಮನಕ್ಕೆ ಬಂದ ಹಾಗೆ ನೀವು ಆಲ್ರೆಡಿ ಎಲ್ಲರೂ ಜರಡಿ ಹಿಡ್ದಿರ್ತೀರಾ ಸರ್. ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಜರಡಿ ಹಿಡ್ದಿರ್ತೀರಾ, ಆ ಪರಿಶ್ರಮ ಗೊತ್ತಾಗಿರತ್ತೆ. ನಾವು ಭಟ್ರು ಅವ್ರನ್ನ ಕೇಳಿದಾಗ್ಲೂ ಕೂಡ, ಮೇಡಮ್ ನಾವು ಎಲ್ಲ ಕಾರ್ಯಕ್ರಮಗಳು ಮಾಡೋದ್ರಲ್ಲೂ ಈ ವಿಶೇಷವಾಗಿ ಇಲ್ಲಿ ಭಾಳ ಒತ್ತು ಕೊಟ್ಟಿದ್ದೀವಿ ಅಂತ ಹೇಳಿದ್ರು, ಕೊಟ್ಟಿದ್ದಾರೆ. ಹಾಗೆ ಫುಡ್ಡು ಸರ್ ನಾವು ಟೇಸ್ಟ್ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಕಾರ್ಯಕ್ರಮ ಆಗಿರ್ಬೋದು, ಊಟ ಆಗಿರ್ಬೋದು, ಪ್ರತಿಯೊಬ್ಬರೂ ಕೂಡ ನಾವು ಹೊರಗಡೆ ಇಂಟರ್ವ್ಯೂ ಮಾಡಿದೀವಿ. ಹೋಗ್ಬೇಕಾದ್ರೆ ಅಂದರೆ ಜನರಲ್ ಆಗಿ ಬಂದೋಗೋ ಅಂಥವ್ರು ಕರೆಕ್ಟಾಗಿ ಆನ್ಸರ್ ಮಾಡ್ತಾರೆ ಅಂತೇಳಿ ನಾವು ಅವ್ರನ್ನೂ ಕೇಳಿದ್ವಿ.
ಸಂಕೋಚವಾಗಿ ಏನು ಮಾತಾಡಲಿಲ್ಲ ಪಾಪ, ಸಂಕೋಚ ಅಲ್ವಾ?
ಇಲ್ಲ, ಒಂದಿಬ್ರು ಮೂರು.
ಆಮೇಲೆ ಮಾತಾಡಿ ಅಭ್ಯಾಸ ಇಲ್ಲ ನಮ್ಮ ಮಿಸ್ಸಸ್ಗೆ.
ಹಾಂ ಸರ್.
ನಾನು ಹೇಳ್ತಾ ಇರೋದು ಮಾತಾಡಿ ಅಭ್ಯಾಸ ಇಲ್ಲ.
ಸರ್ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ ಮೇಡಮ್. ನೀವು ವಿಡಿಯೋಸ್ ಕಳಿಸ್ತೀವಿ ನೋಡಿ ಒಂದ್ಸರಿ, ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಆಮೇಲೆ ಅವರ ಟೆನ್ಷನ್ ಹೇಗಿತ್ತು ಅಂತಂದ್ರೆ ಸಂಪೂರ್ಣವಾಗಿ ಮದುವೆ ಕಡೆನೇ ಕಾನ್ಸಂಟ್ರೇಟ್ ಇತ್ತು
ಆ್ಯಕ್ಚುಲಿ ನೋಡಿ, ನಾನು ಡಯಾಬಿಟಿಕ್ ಪೇಷಂಟು. ನೆನ್ನೆ ಕಾರ್ಯಕ್ರಮ ನೋಡ್ತಾ ಜನಗಳ ಮಾತು ಕೇಳಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಅಂತ 12 ಗಂಟೆ ಆದರೂ ಹೊಟ್ಟೆ ಹಸಿಲಿಲ್ಲ ನನಗೆ.
ಸರ್. ನಿಜ, ಅದೇ ಸರ್ ಹೇಳಿದ್ದು, ತಂದೆ ಅನ್ನೋದೇನಿದೆಲ್ಲ ಅದು ಬಹಳ ಅತ್ಯುನ್ನತ ಸ್ಥಾನ ಅದು.
ಅದರಲ್ಲಿ ನನ್ನ ಮಗಳು ನನಗೆ ಬಹಳ ಕೇರ್ ಮಾಡ್ತಿದ್ದವಳೆ ನನ್ನ ಮಗಳು. ಈಗ ನನಗೆ ಅದೊಂದು ಕೊರತೆ. ತುಂಬ ಒಳ್ಳೆಯವರು.
ಸರ್, ನಿಮ್ಮ ಮಗಳಿಗೆ ತುಂಬಾ ಫೇವ್ರೆಟ್ ಇರೋ ಫುಡ್ ಯಾವುದು?
ಫುಡ್ಡು ಅವಳದು, ಅವಳು ಫಿಶ್ಶು ಭಾಳ ಜಾಸ್ತಿ ಯೂಸ್ ಮಾಡ್ತಾಳೆ. Sea fish
Sea fish food, ಫುಡ್ಡಲ್ಲಿ sea fish. Okay, ಭಾಳ ಚೆನ್ನಾಗಿ ಮಾಡ್ತಾರಾ ಸರ್?
ಚೆನ್ನಾಗೂ ಮಾಡ್ತಾಳೆ, ಚೆನ್ನಾಗೂ ತಿಂತಾಳೆ.
ಓಕೆ, ಸೊ ಫುಡ್ಡಲ್ಲಿ sea fish. Okay okay sir, ಅಡಿಗೆಯಲ್ಲಿ ಈಗ ಹೆಣ್ಮಕ್ಳು ಅಂದರೆ ಒಂದು ಅಡುಗೆ ಮನೆಗೆ ಅರಮನೆ, ಅಡುಗೆಯಲ್ಲಿ ತುಂಬ ಫೇವ್ರೆಟ್ ಆಗಿ ಏನು ಮಾಡ್ಬೋದು ಅವರು ನಿಮ್ಮ ಮನೆಯಲ್ಲಿ, ನಿಮ್ಮ ಮಗಳು?
ಮಗಳ ಅದೇ ಸಮುದ್ರದ್ದು ಇದು ಬರ್ತದಲ್ಲ, ನಳ್ಳಿ ಬರುತ್ತಲ್ಲ, ಏನದು ಫ್ರಾನ್ ಒಂದು, ಆಮೇಲೆ ಇನ್ನೊಂದು ಏನೋ ಬರುತ್ತಲ್ಲ ಅದು ಸೀ ಫಿಶ್ಶು, ಇದೆಲ್ಲ ಚೆನ್ನಾಗಿ ಮಾಡ್ತಾಳೆ, ತುಂಬ ಚೆನ್ನಾಗಿ.
ಪ್ರಾನ್ಸ್ ಬರುತ್ತಲ್ಲ ಸರ್, ಚೆನ್ನಾಗಿ ಮಾಡ್ತಾರೆ. ಓಕೆ, ಸಿಯಾ ಫುಡ್ನ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲೂ ಸರ್ ಖುಷಿ ವಿಷಯ ಏನು ಅಂದರೆ ಹುಡುಗನಿಗೆ ನಾನ್ ವೆಜ್ ಪ್ರಿಯ. ನಾವು ಕಲೆಕ್ಟ್ ಮಾಡಿರೋ ಇನ್ಫಾರ್ಮೇಶನ್ ಪ್ರಕಾರ ಹುಡುಗ ನಾನ್ ವೆಜ್ ಪ್ರಿಯ. ಸೊ ಹುಡುಗಿ ಕೂಡ ತುಂಬ ಅದ್ಭುತವಾಗಿ ಮಾಡೋದನ್ನ ಕಲ್ತಿರೋದ್ರಿಂದ ಸೊ ಜೋಡಿ ತುಂಬ ಚೆನ್ನಾಗಿರುತ್ತೆ ಸರ್. ಹೊಟ್ಟೆಗೆ ಬಿದ್ದರೆ ಶಿವನೇ ತಂಪಿರ್ತಾನಂತೆ, ಇನ್ನು ಹುಡುಗನಿಗೆ ನಾನ್ ವೆಜ್ ಪ್ರಿಯ ಆಗಿರೋದ್ರಿಂದ ಸೊ ಒಳ್ಳೆ ಸಂಗಾತಿ ಸರ್. ನಮ್ಮ ಚಾನಲ್ ಕಡೆಯಿಂದನೂ ಕೂಡ ನಾವು ಅವ್ರ ದಂಪತಿಗಳಿಗೆ ವಿಶ್ ಮಾಡ್ತೀವಿ. ನೀವು ಕೂಡ ಈ ಮುಖಾಂತರ ವಿಶ್ ಮಾಡಿದ್ರೆ ಅವ್ರಿಗೆ ತಲುಪತ್ತೆ ಅಂತ.
ಏನಿಲ್ಲ, ಅವರ ಮುಂದಿನ ಜೀವನ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ದೀವಿ ಆ ಎಕ್ಸ್ಪೆಕ್ಟ್ಗೂ ಮೀರಿ ಚೆನ್ನಾಗಿರಬೇಕು. ಭಗವಂತ ಅವ್ರಿಗೆ ಆರೋಗ್ಯ, ಆಯುಸ್, ಐಶ್ವರ್ಯ ಕೊಟ್ಟು ಕಾಪಾಡಬೇಕು, ಅಷ್ಟೇ ನಮ್ಮದು. ಇನ್ನೇನು ನಾವು ಅವ್ರ ಹತ್ರ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ, ಅವ್ರು ಚೆನ್ನಾಗಿರ್ಬೇಕಷ್ಟೆ.
ವೀಕ್ಷಕರೇ, ಇದಾಗಿತ್ತು ನಮ್ಮ ರಕ್ಷಿತಾ ಅವರ ತಂದೆಯವರ ಮಾತು. ಪ್ರತಿಯೊಬ್ಬ ತಂದೆ ಕನಸು ಹೋದಂತಹ ಮನೆಯಲ್ಲಿ ಮಗಳು ಸುಖವಾಗಿರ್ಬೇಕು ಅನ್ನೋಂತಹದ್ದು. ನಾವು ಕೂಡ ಅದೇ ಆಶಯದಲ್ಲೇ ವಿಶ್ ಮಾಡ್ತೀವಿ. ನವದಂಪತಿಗಳು ಖುಷಿ ಖುಷಿಯಾಗಿರ್ಲಿ, ನಗ್ನಗ್ತಾ ಅವರ ಜೀವನ ದಾಂಪತ್ಯ ಆರಂಭ ಆಗ್ಲಿ ಅಂತ ವಿಶ್ ಮಾಡ್ತಾ.